ಅತಿಥಿ ಉಪನ್ಯಾಸಕರಿಗೆ ವೃತ್ತಿಪರ ತೆರಿಗೆ ಅನ್ವಯವಾಗುವುದಿಲ್ಲ. ಆದ್ದರಿಂದ ಸರ್ಕಾರಿ ಅತಿಥಿ ಉಪನ್ಯಾಸಕರಿಂದ ವೃತ್ತಿಪರ ತೆರಿಗೆ ಪಡೆಯಬಾರದೆಂದು ಆಗ್ರಹಿಸಿ ಸರಾಸರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರು ಉಪ ಖಜಾಂಚಿಗೆ ಮನವಿಯನ್ನು ನೀಡಿದ್ದಾರೆ.
Your representation to the government.
Multiplied by number of months it will be more.
If they issued any circulars, don't take PT from the all the professions who are rendering the services or getting the honorarium ಅವ್ರು ಹೇಳ್ತಾರಲ್ಲ, we will leave it. Okay, do you know honorarium ಗೆ ಮತ್ತೆ GST ನಾವು ಚಾರ್ಜ್ ಮಾಡ್ತೀವಿ 18%.
ಎಷ್ಟು ಬೇಕಾದ್ರೂ ಕಟ್ಟಲಿಕ್ಕೆ ತೊಂದರೆ ಇಲ್ಲ ಮೇಡಮ್. ಆದರೆ ನಾವು ಬರೋದು ಹೇಗಿರ್ತದೆ ಅಂತಂದರೆ, ನಾಳೆ ಒಂದು ವಾರಕ್ಕೆ ನಾವು ಹೊರಗೆ ಹೋಗ್ಬಿಡ್ತೀವಿ. ಆಗ ನಾವು ಏನು ಕಟ್ಟೋಣ ಟ್ಯಾಕ್ಸ್ ಹೇಳ್ರಿ?
ಸರ್, ಹೊರಗೆ ಹೋದಾಗ ನೀವು ಕಟ್ಟಿ ಅಂತ ನಾವು ಹೇಳೇ ಇಲ್ಲ. When you are getting the salary more than 25,000, ಯಾವ ಮಂತ್ ಅಲ್ಲಿ ತಗೋತೀರಾ ಆ ತಿಂಗಳಲ್ಲಿ 200 ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ಟಿ ಅಷ್ಟೇ ಹೇಳ್ತೀವಿ
ಅಲ್ಲ, ನಾವು ತಿಂಗಳಿಗೆ ಸ್ಯಾಲ್ರಿ ಅಂತ ತಗೊಳ್ಳೋದೇ ಇಲ್ಲ ಮೇಡಮ್.
ಅಲ್ಲ, ಬಿಡಿ ಬಿಡಿ ಭಟ್ರೆ, ಬಿಡಿ ಇಡಿ ಇಡಿ ಬಿಡಿ.
ಸರ್. ನಾನು ಇದನ್ನ ಎಷ್ಟು ಕ್ಲಿಯರ್ ಆಗಿ ಹೇಳಿ ಪ್ರತಿ.
ನಮಸ್ತೆ, ನಾವು ಶಿರಸಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರು. ನಮಗೆ ಇಲ್ಲಿಯವರೆಗೆ ಗೌರವಧನವಾಗಿ ಸ್ವಲ್ಪ ಸಂಬಳವನ್ನು ಕೊಡ್ತಾಯಿದ್ರು, ಗೌರವಧನವನ್ನು ಕೊಡ್ತಾಯಿದ್ರು. ಈಗ ಇಡೀ ಡಿಪಾರ್ಟ್ಮೆಂಟಿಂದ ನಮಗೆ ವೃತ್ತಿಪರ ತೆರಿಗೆಯನ್ನು ಇದಕ್ಕೆ ವಿಧಿಸ್ತಾ ಇದ್ದಾರೆ. ನಮ್ಮದಿದು ವೃತ್ತಿನೇ ಅಲ್ಲ, ಹೆಚ್ಚುವರಿ ಕಾರ್ಯಭಾರಕ್ಕೆ ನಮ್ಮನ್ನು ನಿಯೋಜನೆ ಮಾಡ್ಕೊಂಡು ತಗೊಂಡಿರೋದು. ಇದಕ್ಕೆ ಮತ್ತೆ ವೃತ್ತಿ ಅಂತೇಳಿ ಕನ್ಸಿಡರ್ ಮಾಡಿ ಅತಿಥಿ ಉಪನ್ಯಾಸಕರದ್ದು ಅದು ಒಂದು ವೃತ್ತಿ ಅಂತೇಳಿ ಸರ್ಕಾರ ಅದಕ್ಕೊಂದು ಹಣೆಪಟ್ಟಿ ಕಟ್ತಾ ಇದೆ. ನಮ್ಮ ಈ ವೃತ್ತಿ ಅಂತೇಳಾದರೆ ನಮಗೆ PF ಇಲ್ಲ, ನಮಗೆ ESI ಇತ್ಯಾದಿ ಇನ್ಶೂರೆನ್ಸ್ ಯಾವುದೂ ಇಲ್ಲ, ನಮಗೆ ಹೆಚ್ಚಿನ ಯಾವುದು ಅಲಯನ್ಸ್ ಬರ್ತದಲ್ಲ, ಹೋಮ್ ಅಲಯನ್ಸ್ ಇತ್ಯಾದಿ ಅದು ಯಾವುದೂ ಇರೋದಿಲ್ಲ. ವೃತ್ತಿಗೆ ಸಂಬಂಧಪಟ್ಟಿರುವಂತಹ ಉಳಿದ ಯಾವ ಭತ್ಯೆಯೂ ನಮಗೆ ಸೇರ್ಪಡೆ ಆಗೋದಿಲ್ಲ. ಆದ್ದರಿಂದ ನಮ್ಮದು ಇದು ವೃತ್ತಿನೇ ಅಲ್ಲ. ಮತ್ತೇನು ಅಂದರೆ, ಇನ್ನು ಯಾರಾದರೂ ಟ್ರಾನ್ಸ್ಫರ್ ಆಗಿ ಬಂದರೆ ನಾವು ಹೆಚ್ಚುವರಿ ಕಾರ್ಯಭಾರಕ್ಕೆ ಬಂದಿರ್ತೇವೆ, ನಾವು ಮನೆಗೆ ಹೋಗಬೇಕು. ನಮಗೆ ಯಾವುದು ಭದ್ರತೆಯೂ ಇಲ್ಲ, ಕಂಟಿನ್ಯೂಟಿ ಇಲ್ಲ. ಆ ಕಾರಣಕ್ಕಾಗಿ ಇದು ವೃತ್ತಿ ಅಲ್ಲ ಹೇಳೋ ಒಂದು ಕನ್ಸಿಡರಲ್ಲಿ ಆ್ಯಡ್ ಹಾಕ್ ಬೇಸಿಸನ್ನು ನಮ್ಮನ್ನು ಸ್ವೀಕಾರ ಮಾಡ್ಕೊಂಡಾಗಿರ್ತಾರೆ. ಇದು ಮತ್ತು ನಮಗೆ ಪ್ರತಿ ತಿಂಗಳು ಇಂತಿಷ್ಟೇ ಸಂಬಳ ಬರ್ತದೆ, ರೆಗ್ಯುಲರ್ ಇನ್ಕಮ್ ಬರ್ತದೆ ಅಂತ ಅದು ಇಲ್ಲ. ಈ ತಿಂಗಳಲ್ಲಿ ಹೆಚ್ಚಿನ ಕಾರ್ಯಭಾರ ಇದ್ದರೆ ಆ ಕಾರ್ಯಭಾರಕ್ಕೆ ಅನುಗುಣವಾಗಿ ನಮಗೆ ವೇತನ. ಈ ಕಾರಣಕ್ಕಾಗಿ ಇದಕ್ಕೆ ಮತ್ತೆ ಪುನಃ ವೃತ್ತಿಪರ ತೆರಿಗೆಯನ್ನು ವಿಧಿಸಬಾರದು ಎಂಬುದಾಗಿ ನಾವು ಕೇಳ್ಕೊತಾ ಇದ್ದೀವಿ. ನಮಗೆ ಉಳಿದ ಟ್ಯಾಕ್ಸಲ್ಲೂ ಸಹಿತ ಇನ್ಕಮ್ ಟ್ಯಾಕ್ಸ್ ಏನು ಇರ್ತದೆ ಅದರಲ್ಲೂ ವಿನಾಯಿತಿ ಆಗಬೇಕು. ನಮಗೆ ಏನಾದರೂ ವೃತ್ತಿ ಅಂತೇಳಿ ಆಗಿದ್ದಿದ್ದರೆ ಹಾಗೆ ಆಗತ್ತೆ ಅಂತ ಹೇಳಿದ್ರೆ ನಮಗೂ ಸಂತೋಷವೇ, ನಮ್ಮದು ಒಂದು ವೃತ್ತಿ ಅಂತ ಆಗುತ್ತೆ. ಉಳಿದ ಅಲಯನ್ಸ್ ಏನಿದೆ ವೃತ್ತಿಗೆ ಸಂಬಂಧಪಟ್ಟಿರುವಂಥ ಅದಷ್ಟು ನಮಗೆ ಲಾಗು ಆಗಬೇಕು. ಅರ್ಥಾತ್ PF, ESI ಇತ್ಯಾದಿ ಹೋಮ್ ಅಲಯನ್ಸ್ ಇದು ಸಹಿತ ಲಾಗು ಆಗಬೇಕು. ಇದು ಯಾವುದು ಇಲ್ಲದೇ ನಮ್ಮನ್ನು ಕೇವಲ ಜಿತವಾಗಿ ದುಡಿಸ್ಕೊಂಡು ಈಗ ಪುನಃ ನಮ್ಮ ಮೇಲೆ ಮತ್ತೆ ಬರ ಎಳೀತಾ ಇದ್ದಾರೆ, ಟ್ಯಾಕ್ಸನ್ನು ಕಟ್ಟಿರಿ ಅಂತೇಳಿ. ಇದು ಒತ್ತಾಯ ಮಾಡ್ತಾ ಇದ್ದೀವಿ, ಈ ಟ್ಯಾಕ್ಸನ್ನು ಬಿಡಬೇಕು ಅಂತ.
ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ 10 ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್, ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number 9482497330.